ಮಾಡಿ. ಇದು ಡಿಲಿವರಿ ಆದವ್ರಿಗಂತೂ ಈ ಥರ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಕೊಡಬೇಕಿದನ್ನು ಈ ಥರ ಮಾಡಿ ನಾವು ಚಟ್ನಿ ಹೀರೆಕಾಯ್ದು ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಇದಕ್ಕೆ ಪದಾರ್ಥಗಳು ಜಾಸ್ತಿ ಯೂಸ್ ಮಾಡಿಲ್ಲ. ಅಲ್ಲಿ ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಎರಡನ್ನು ಸ್ಕಿಪ್ ಮಾಡಿ ಡಿಲಿವರಿ ಆದವ್ರಿಗೆ ಕೊಡೋದಾದರೆ ಅವರು ತಿಂತೀನಿ ಅಂದರೆ ಕೊಡ್ಬೋದು. ಈಗ ಹೇಗೆ ಬಂದಿದೆ ಹೀರೆಕಾಯಿ ಚಟ್ನಿ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವಿಡಿಯೋ ನೋಡಿ ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂಪರಾಗಿದೆ. ನಿಮಗೂ ಕೂಡ ಒಂದು ಕಟ್ ಮಾಡಿ ತೋರಿಸ್ತೇನೆ ನಾನು. ನೋಡಿ ಫ್ರೆಂಡ್ಸ, ಇಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ ನೋಡಿ, ಟೇಸ್ಟ್ ಅಂತೂ ಸೂಪರಾಗಿದೆ. ಮೇಲ್ಗಡೆ ಗರಿ ಗರಿ, ಒಳಗಡೆ ಸಾಫ್ಟಾಗಿ ಸೂಪರಾಗಿ ಬಂದಿದೆ. ಇದರ ರೆಸಿಪಿ ಕೂಡ ಎರಡು ಚಾನಲಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮಾಂಕಾಳಿ ಕೈ ರುಚಿ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಲಾಗ್ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ ಈ ಥರ ಬಂದಿದೆ. ಈಗ ಮಕ್ಕಳಿಗೆ, ಮಗಳು ಬಂದಿದ್ದಾಳೆ, ಕೊಡ್ತೇನೆ ನಾನು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ವಿಡಿಯೋ ಇವತ್ತು ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೇವೆ ಫ್ರೆಂಡ್ಸ್. ಏನೋ ಸೌಂಡ್ ಆಗ್ತಾಯಿದೆಪ್ಪ ಸೆಡ್ಡಲ್ಲಿ, ಹೆದರಿಕೆ ಆಗುತ್ತೆ ಫ್ರೆಂಡ್ಸ್. ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು ನಮ್ಮ ಮನೆಯಲ್ಲಿ, ಅದು ತುಂಬಾ ಹೆದರಿಕೆ ಹುಟ್ಟಿಸಿದೆ. ಹೊರಗೆ ಬರಲಿಕ್ಕೇ ಸ್ವಲ್ಪ ಭಯ ಆಗ್ತಾಯಿದೆ ನಮಗೂ ಕೂಡ. ಯಾಕೆ ಅಂಥೇಳಿ ಹೇಳ್ತೇನೆ ಫ್ರೆಂಡ್ಸ. ನೋಡಿ, ಇದು ಹುಲ್ಲು ತೆಗಿಬೇಕಂದ್ರೆ ನನಗೂ ಭಯ ಆಗ್ತಾಯಿದೆ ಹುಲ್ಲು ತೆಗಿಲಿಕ್ಕೆ. ತುಂಬ ಹುಲ್ಲು ಬೆಳೆದಿರೋದ್ರಿಂದ ತೆಗಿಲಿಕ್ಕೆ ಸ್ವಲ್ಪ ಹೆದರಿಕೆ ಆಗುತ್ತೆ. ನಾನು ಮನೇಲೇ ಇರ್ತೀನಿ, ಎಲ್ಲಿಗೂ ಹೋಗಲ್ಲ. ಆದರೂ ತೆಗಿಬೇಕಂತೇಳಿ ಅನ್ಕೋತೇನೆ. ಆದರೆ ಮೊನ್ನೆ ನೋಡಿದ್ರಲ್ಲ ನೀವೇ ಹೇಗಾಯಿತು, ಅದಕ್ಕೆ ಭಯ ಅಂಥೇಳಿ ಅನಿಸುತ್ತೆ ಅಂಥೇಳಿ ನನಗೂ ಸ್ವಲ್ಪ ಇದನ್ನು ಮಾಡ್ತೀನಿ. ಇಲ್ಲಿ ಮೊನ್ನೆ ಯಜಮಾನ್ರು ಬಾಳೆ ಗಿಡ ಕಟ್ ಮಾಡಿ ಹಾಕಿದ್ದಾರೆ. ಬಾಳೆ ಗಿಡದ ಗೊನೆ ಯಾವುದೂ ಇಲ್ಲ ಈಗ, ಇದೊಂದೇ ಒಂದೆರಡು ಡಜನ್ ಅಷ್ಟೇ ಇದೆ, ಇದರಲ್ಲಿ ಏನು ಭಾಳ ಇಲ್ಲ. ತೆಗಿಬೇಕು ಫ್ರೆಂಡ್ಸ್, ಹುಲ್ಲು ಇದೇ ಥರ ಬಿಡಲಿಕ್ಕೆ ಆಗೋದಿಲ್ಲ. ನೋಡಿ ಹುಲ್ಲು ಯಾವ ಥರ ಬಂದಿದೆ ಎಲ್ಲ ಹುಲ್ಲು ನೋಡಿ ನೋಡಿ. ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ, ಏನಪ್ಪ ಅಂತಂದರೆ ತುಂಬಾ ಹೆದರಿಕೆ ಇದೆ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಶೇರ್ ಮಾಡ್ಕೊಳ್ಳಿಕ್ಕೂ ಸ್ವಲ್ಪ ಭಯನೇ. ಇಲ್ಲಿ ನಮ್ಮ ಮನೆ ಹತ್ರ ಯಾರೂ ಇಲ್ಲಲ್ಲ, ಇರೋದ್ರಿ ಇಲ್ಲ, ಯಾರೂ ಇಲ್ಲ ಅಂಥೇಳಿ ಅದು ಒಂದು ಭಯ. ಹೇಳ್ಕೊಂಡ್ರೆ ಏನಾಗುತ್ತೋ ಏನಿಲ್ಲ ಅನ್ನೋದು ಅದು ಒಂದು ಭಯ. ನೋಡ್ತೀನಿ ಫ್ರೆಂಡ್ಸ, ಶೇರ್ ಮಾಡ್ಕೊಳ್ಳೋದಾದರೆ ಮಾಡ್ಕೋತೇನೆ. ಸಿಕ್ಕಾಪಟ್ಟೆ ನಿನ್ನೆ ನೈಟ್ ನಿದ್ದೆನೇ ಇಲ್ಲ ನಮಗೆ, ಆ ಥರ ಆಗಿದೆ. ಆಮೇಲೆ ಶೇರ್ ಮಾಡ್ಕೋತೇನೆ.
ಫ್ರೆಂಡ್ಸ, ಇಲ್ಲಿ ಏನೋ ಒಂದು ಹೊಸ ಥರದ ತಿಂಡಿ ಇವತ್ತು ರೆಡಿ ಮಾಡಿದ್ದೇನೆ. ಅದು ಏನಂತೇಳಿ ನಿಮಗೆ ತೋರಿಸ್ತೇನೆ ನಾನು. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೇನೆ, ನಾನೇ <laughs> ಮಾಡ್ತಾಯಿದ್ದೀನಿ. ಹೇಗೆ ಅಂಥೇಳಿ ನೋಡಿ. ಇಲ್ಲಿ ಒಂದು ಆಲೂಗಡ್ಡೆ ಪದಾರ್ಥ ಮಾಡಿದೆ, ಡಿಫ್ರೆಂಟಾಗಿ ಮಾಡಿದೆ ಆಲೂಗಡ್ಡೆ ಪದಾರ್ಥ. ಒಂದೇ ಥರ ಆಲೂಗಡ್ಡೆ ಪದಾರ್ಥ ಅಂತಲ್ಲ, ನಾವೀಗ ಚಪಾತಿಯಲ್ಲಿ ಮಸಾಲೆ ದೋಸೆಗೆ ಮಾಡ್ತೀವಲ್ಲ ಆ ಥರ ಅಲ್ಲ, ಇದೊಂಥರ ಬೇರೆ ಮಾಡಿದ್ದೇನೆ ಆಲೂಗಡ್ಡೆ ಪದಾರ್ಥ, ತುಂಬ ಚೆನ್ನಾಗಿದೆ. ನಾನು ಈ ಥರ ಗೋಧಿ ಹಿಟ್ಟನ್ನು ಸ್ಟಫಿಂಗ್ ಇದನ್ನು ಹೊರಗಡೆದು ಮಾಡ್ಕೊಂಡಿದ್ದೇನೆ ಆಲೂಗಡ್ಡೆಗೆ. ನೋಡಿ, ಇದು ಒಂಥರ ಹೇಗೆ ಅಂದರೆ ಟೇಸ್ಟು ಫ್ರೆಂಡ್ಸ, ವಡಾಪಾವ್ ತಿಂತೀವಿ ನೋಡಿ ಆ ಥರ ಬರುತ್ತೆ ಟೇಸ್ಟು. ಹೋಳಿಗೆ ಹೇಗೆ ತುಂಬ್ಕೋತೀವಿ ನೋಡಿ ಆ ಥರ ತುಂಬ್ಕೊಂಡು ಸ್ವಲ್ಪ ಇದನ್ನು ಈ ಥರ ಒತ್ತಿ ನೋಡಿ, ಈ ಥರ ಒತ್ತಿ ಇದನ್ನು ಸ್ವಲ್ಪ ಅಗಲು ಮಾಡಿಕೊಂಡು ಎಣ್ಣೆಯಲ್ಲಿ ಫುಲ್ ಎಣ್ಣೆಯಲ್ಲಿ ಏನು ಫ್ರೈ ಮಾಡ್ತಾಯಿಲ್ಲ, ಸ್ವಲ್ಪ ಇದರಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಸಖತ್ತಾಗಿರುತ್ತೆ. ನಾನಂದರೆ ಯಾವ ಏನೇ ಮಾಡಬೇಕಾದ್ರೂ ಒಂದು ಸತಿ ಮೊದಲು ಮನೆಯಲ್ಲಿ ಟ್ರೈ ಮಾಡಿ ನಂತರನೇ ಮಾಡೋದಲ್ಲ. ಅದಕ್ಕಾಗಿ ನಾನು ಏನು ಮಾಡಿದೆ, ಮೊದಲಿಗೆ ನಾವು ನಿನ್ನೆ ಮೊನ್ನೆ ಮಾಡಿದ್ದೆ ಇದನ್ನು, ಅದು ಹೇಗೆ ಬರುತ್ತೋ ಏನೋ ಅಂಥೇಳಿ ಟ್ರೈ ಮಾಡಿದ್ನಿ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕಾಗಿ ಮತ್ತೆ ಶ್ರೇಯ ಏನು ಹೇಳಿದ್ಲು, ಅಮ್ಮ ನೀ ಮೊನ್ನೆ ಮಾಡಿದ್ದೆ ಅಲ್ಲ ಅದೇ ಮಾಡಮ್ಮ, ತುಂಬ ಟೇಸ್ಟಿಯಾಗಿದೆ ಅಂತಂದ್ಲು. ಇವತ್ತು ಅವಳು ಕಾಲೇಜಿಂದ ಬೇಗ ಬರ್ತಾಳೆ ಸ್ವಲ್ಪ ಮನೆಗೆ. ನೋಡಿ ಇಲ್ಲಿ ತುಂಬ ಸಖತ್ತಾಗಿ ಬಂದಿದೆ ನೋಡಿ, ಬಣ್ಣ ಬಣ್ಣ ಹಿಡ್ದಾಗೆ ಆಗುತ್ತೆ ಫ್ರೆಂಡ್ಸ್ ಕೈಯಲ್ಲಿ, ಸಖತ್ತಾಗಿ ಬಂದಿದೆ. ತಿರುಗಿಸಿ ಹಾಕೋತೇನೆ ಇಲ್ಲಿ ನೋಡಿ. ಇಲ್ಲಿ ಸಖತ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ, ತುಂಬ ಇಷ್ಟ ಆಗಿದೆ ನಮ್ಮ ಯಜಮಾನ್ರಿಗಂತೂ. ಬೇಕಾದ್ರೆ ನೀವು ಫುಲ್ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಕೋಬೋದು. ನಾನು ಫುಲ್ ಎಣ್ಣೆ ಹಾಕಿಲ್ಲ, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗ್ತದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ಇದಕ್ಕೆ ಕಾಯಿ ಮೆಣಸೆಲ್ಲ ಯೂಸ್ ಮಾಡಿಲ್ಲ, ಚಿಲ್ಲಿ ಮೇ ಪೌಡ್ರ್ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತೋರಿಸ್ತೇನೆ ಬನ್ನಿ ಒಂದು ಸತಿ ಇದನ್ನು. ಈಗ ಇದನ್ನೆಲ್ಲ ನಾನು ರೆಡಿ ಮಾಡ್ಕೋತೇನೆ, ಬನ್ನಿ ನಿಮಗೂ ಕೂಡ ತೋರಿಸ್ತೇನೆ ಯಾವ ಥರ ಬಂದಿದೆ ಅಂತೇಳಿ. ಫ್ರೆಂಡ್ಸ, ಇಲ್ಲಿ ನೋಡಿ ಬ್ಯಾಟ್ರನ್ನು ಆಲೂಗಡ್ಡೆದು ಈ ಥರ ಮಾಡಿದ್ದೇನೆ. ಟೇಸ್ಟ್ ಮಾತ್ರ ಮಸಾಲೆ ಇದು ವಡಾಪಾವ್ ಮಾಡ್ತಿಲ್ಲ ಆ ಥರ ಬಂದಿದೆ ಟೇಸ್ಟು. ಇಲ್ಲಿ ನೋಡಿ ಇಲ್ಲಿದೆ ನಾನು ರೆಡಿ ಮಾಡಿಟ್ಟಿರೋವಂಥದ್ದು, ಯಾವ ಥರ ಬಂದಿದೆ ನೋಡಿ, ಸಖತ್ತಾಗಿದೆ ಅಲ್ಲ, ಸೂಪರಾಗಿದೆ. ಇಲ್ಲೊಂದು ನಾಲ್ಕು ರೆಡಿ ಮಾಡಿಟ್ಟಿದ್ದೀನಿ, ಇಲ್ಲಿ ರೆಡಿ ಆಗ್ತಾಯಿದೆ ನೋಡಿ. ಜಾಸ್ತಿ ಎಣ್ಣೆ ಇಲ್ಲಿ ಬೇಕಾಗಿಲ್ಲ, ನೀವು ಹಾಗೆ ಬೇಯಿಸ್ಕೋತೀನಿ ಅಂದ್ರೂ ಬೇಯಿಸ್ಕೋಬೋದು. ನಾನಿಲ್ಲಿ ಈ ಥರ ಸ್ವಲ್ಪ ಎಣ್ಣೆ ಜಾಸ್ತಿ ಅಂದರೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಏನೋ ಎಣ್ಣೆ ಹಾಕಿದ್ದೀನಿ. ಹಾಕಿ ಬೇಯಿಸ್ತಾ ಇರೋದ್ರಿಂದ ಫ್ರೆಂಡ್ಸ್ ನಾನು ಇಷ್ಟು ಇದನ್ನು ಬೇಯಿಸ್ಕೋತೇನೆ. ಹಾಗೆ ಯಾ ಮೊನ್ನೆ ಮಾಡಿದಾಗ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿರಲಿಲ್ಲ, ಹಾಗೆ ಬೇಯಿಸಿದ್ದೆ ಸ್ವಲ್ಪ.
ಇದು ಇದು ತವಾದಲ್ಲೇ ಬೇಯಿಸಿದ್ದೆ. ಸ್ವಲ್ಪ ಈ ಥರ ಎಣ್ಣೆ ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ನಿ. ಇದು ರೆಸಿಪಿಗೋಸ್ಕರ ಇರೋದ್ರಿಂದ ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕಿ ಈ ಥರ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವೇನಾದರೂ ಮಕ್ಕಳು ಚಪಾತಿ, ಆಲೂಗಡ್ಡೆ ಪಲ್ಯ ಎಲ್ಲ ತಿನ್ಲಿಕ್ಕೆ ಇಷ್ಟಪಡೋದಿಲ್ಲ ನೋಡಿ, ಅಂಥ ಮಕ್ಕಳಿಗೆ ನಾವು ಇದನ್ನು ಮಾಡಿ ಕೊಡ್ಬೋದು. ಈ ಥರ ಚಪಾತಿ ತಿಂದ ಹಾಗೇನೆ ಒಂಥರ ಟೇಸ್ಟ್ ಬೇರೆ ಬರುತ್ತೆ ಫ್ರೆಂಡ್ಸ. ಈಗ ಇದು ಎಲ್ಲ ರೆಡಿಯಾಗಿದೆ, ನಾನು ತಗೊಂಡ್ಬಿಡ್ತೇನೆ. ಇದು ಉಳಿದಿರೋದು ಕೂಡ ಮಾಡ್ಕೋಬೇಕು. ಬಿಸಿ ಬಿಸಿ ತಿಂದರೆ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಟೊಮೆಟೊ ಸಾಸ್ ಒಂದಿದ್ದರೆ ಸಾಕು ನೋಡಿ. ಈಗ ತೆಗಿತೇನೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಸೂಪರಾಗಿದೆ. ಅಂದರೆ ಮೊನ್ನೆ ಮಾಡಿದ್ಕಿಂತಲೂ ಸ್ವಲ್ಪ ಮತ್ತೆ ಬೇರೆ ಡಿಫ್ರೆಂಟಾಗಿ ಚೆನ್ನಾಗಿ ರೆಸಿಪಿ ಮಾಡ್ಬೇಕಂಥೇಳಿ ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಮಾಡಬೇಕಲ್ಲ ಫ್ರೆಂಡ್ಸ. ಈಗ ಯಾವುದು ಪೇಮೆಂಟ್ನೂ ಇಲ್ಲ, ಏನೂ ಇಲ್ಲ, ಬರೀ ಇಂಥದ್ದೇ ಮಾಡ್ಕೋತ ಕೂತ್ರೆ. ನಾನು ಮನೆಯಲ್ಲಿ ಆಲೂಗಡ್ಡೆ ಇತ್ತು, ಆಲೂಗಡ್ಡೆ ಪದಾರ್ಥ ಮಾಡ್ಬೇಕಂತಂದೆ. ಶ್ರೇಯಾ ಏನು ಹೇಳಿದ್ರು, ಅಮ್ಮ ಆಲೂಗಡ್ಡೆ ಉಂಟು ಇದನ್ನೇ ಮಾಡಮ್ಮ ಇವತ್ತು ಶಾಲೆಯಿಂದ ಬರುವಷ್ಟರಲ್ಲಿ ಅಂದ್ಲು ಫ್ರೆಂಡ್ಸ. ಇದನ್ನೇ ಮಾಡಿದ್ದೇನೆ ನೋಡಿ, ಈ ಥರ ಬಂದಿದೆ, ಸಖತ್ತಾಗಿದೆ ಅಲ್ಲ, ಸೂಪರಾಗಿದೆ. ನಿಮಗೂ ಕೂಡ ಒಂದು ಕಟ್ ಮಾಡಿ ತೋರಿಸ್ತೇನೆ ನಾನು. ನೋಡಿ ಫ್ರೆಂಡ್ಸ, ಇಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಸಖತ್ತಾಗಿದೆ ನೋಡಿ. ಟೇಸ್ಟ್ ಅಂತೂ ಸೂಪರಾಗಿದೆ. ಮೇಲ್ಗಡೆ ಗರಿ ಗರಿ, ಒಳಗಡೆ ಸಾಫ್ಟಾಗಿ ಸೂಪರಾಗಿ ಬಂದಿದೆ. ಇದರ ರೆಸಿಪಿ ಕೂಡ ಎರಡು ಚಾನಲಲ್ಲಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮಾಂಕಾಳಿ ಕೈ ರುಚಿ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಲಾಗ್ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ ಈ ಥರ ಬಂದಿದೆ. ಈಗ ಮಕ್ಕಳಿಗೆ, ಮಗಳು ಬಂದಿದ್ದಾಳೆ, ಕೊಡ್ತೇನೆ ನಾನು. ಟೇಸ್ಟ್ ಆಗ್ಯಾರ? ಚೆನ್ನಾಗಿ ಉಂಟಾ ಮಗಳೇ? ಏನಾಗ್ಯಾವಮ್ಮ?
ಸಖತ್ತಾಗಿದೆ.
ಸಖತ್ತಾಗ್ಯಾವ, ಚೆನ್ನಾಗಿ ಉಂಟಾ?
ಹ್ಮ್.
ನೋಡಿ ಫ್ರೆಂಡ್ಸ, ತಿಂತಾ ಇದ್ದರು. ಹೊಸ ಥರ ರೆಸಿಪಿ ಚೆನ್ನಾಗಿದೆ ಅಂತೆ, ಟೇಸ್ಟಾಗಿದೆ ಅಂತೆ. ಯಜಮಾನ್ರು ತಿಂತಾ ಇದ್ದಾರೆ, ನಾನು ಕೂಡ ತಿಂತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಮೇಡಮ್ ಅವ್ರು ನೋಡಿ ಇಲ್ಲಿ ಅದ್ರಾಗಿಂದ ಏನು ಹೆಕ್ಕಿ ಇಡ್ಲಿ ಒಳಗಡೆ ಒಳಗಡೆ ಅಂತ ಇದ್ದಾರೆ ಅವರು. ಇಲ್ಲ ಇಲ್ಲ, ಟೇಸ್ಟ್ ಆಗೈತಲ್ಲ ನೋಡಿ. ನಾನು ಹೀರೆಕಾಯಿ ಚಟ್ನಿದು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಇದನ್ನು ಬಾಣಂತಿಯರಿಗೂ ಕೂಡ ಮಾಡಿಕೊಡ್ಬೋದು, ತುಂಬ ಒಳ್ಳೆಯದು. ಇದು ಬಾಣಂತಿಯರಿಗೆ ಅಂತಲೇ ಹೇಳ್ಬೋದು ಚಟ್ನಿ. ಇಲ್ಲಿ ನಾನು ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ, ತುಂಬ ಎಳಿದಿರುವಂಥ ಹೀರೆಕಾಯಿ ತೊಗೊಂಡಿದ್ದೀನಿ. ಮೇಲ್ಗಡೆದೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ಮೆಣಸು. ಬಾಣಂತಿಯರಿಗೆ ಕೊಡೋದಾದರೆ ಕಾಯಿ ಮೆಣಸನ್ನು ಸ್ಕಿಪ್ ಮಾಡಿ ಪ್ಲೀಸ್, ಎಲ್ಲರೂ ಕಾಯಿ ಮೆಣಸನ್ನು ಸ್ಕಿಪ್ ಮಾಡಿ. ಕಾಯಿ ಮೆಣಸನ್ನು ಹಣ್ಣಾಗಿರ್ತದಲ್ಲ ಅದನ್ನು ಹಾಕಿ ಬೇಕಾದರೆ, ಇಲ್ಲ ಅಂದರೆ ನೀವು ಇಷ್ಟು ಪದಾರ್ಥದಿಂದ ಮಾಡಿ ಕೊಡ್ಬೋದು ಅವರಿಗೆ. ಇದನ್ನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ಕಿಪ್ ಮಾಡಿ ಅವ್ರಿಗೆ ಕೊಡೋದಾದರೆ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ ಈಗ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಕಾಯಿ ಮೆಣಸು ಮತ್ತು ಸ್ವಲ್ಪ ಎಣ್ಣೆ. ನಮಗೆ ಇದು ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಕೂಡ ಬೇಕು. ಈಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನೀಗ ಇದನ್ನ ಹಾಕೋತೀನಿ ನೋಡಿ, ಕಟ್ ಮಾಡಿ ಇಟ್ಟಿರುವಂತ ಹೀರೆಕಾಯಿನ ಹಾಕೋತೀನಿ. ಇದಕ್ಕೆ ಒಂಚೂರು ಎಣ್ಣೆ ಕೂಡ ಆ್ಯಡ್ ಮಾಡ್ತೇನೆ. ಇದು ಹುರಿಬೇಕಲ್ಲ ನಮಗೆ, ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ತೇನೆ. ಇದನ್ನೀಗ ಸ್ವಲ್ಪ ಮೆತ್ತಗಾಗೋ ರೀತಿ ಹುರ್ಕೋಬೇಕಾಗತ್ತೆ, ಚೆನ್ನಾಗಿ ಹುರಿಬೇಕು. ಇಲ್ಲ ಅಂದ್ರೆ ಹಸಿದು ಕೂಡ ಮಾಡ್ತಾರೆ ಇದನ್ನ ಬೇಕಾದ್ರೆ. ಅದನ್ನು ಕೂಡ ನಾನು ಇನ್ನೊಂದ್ಸತಿ ನಿಮ್ಗೆ ತೋರಿಸ್ತೇನೆ. ಈಗ ಸ್ವಲ್ಪ ಹುರಿತೇನೆ ಇದನ್ನ, ಒಂದು ಐವತ್ತು ಪರ್ಸೆಂಟೇಜ್ ಅಷ್ಟು ಹುರಿದ್ರೆ ಸಾಕು, ಚೆನ್ನಾಗಿರತ್ತೆ ಟೇಸ್ಟು. ನೋಡಿ, ಈಗ ಐವತ್ತು ಪರ್ಸೆಂಟೇಜ್ ಅಷ್ಟು ಹುರಿದಿದೆ ಫ್ರೆಂಡ್ಸ್. ಇದನ್ನ ನಾನೀಗ ಗ್ಯಾಸನ್ನ ಆಫ್ ಮಾಡಿ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ. ಈಗ ಒಂದು ಪ್ಲೇಟಿಗೆ ತಕ್ಕೋಬೇಕಾಗತ್ತೆ ನಾವು. ಇದು ಆರ್ಬೇಕು ನಮ್ಗೆ ಕುಟ್ಟುವಾಗ. ನೀವು ಬೇಕಾದ್ರೆ ಇಲ್ಲಿ ಮಿಕ್ಸಿ ಕೂಡ ಮಾಡ್ಕೋಬಹುದು. ನಾನು ಫ್ರೆಂಡ್ಸ್ ಮಿಕ್ಸಿ ಮಾಡ್ತಾ ಇಲ್ಲ, ಇಲ್ಲಿ ಹುರಿದ್ ಬಿಟ್ಟು ತೋರಿಸ್ತಾ ಇದ್ದೀನಿ. ಹಸಿದೆಲ್ಲ ಇದೆಲ್ಲ ಈಗ ನೋಡಿ, ಈ ತರ ಕಲ್ಲಲ್ಲಿ ನಾನೀಗ ಹೀರೆಕಾಯಿ ಚಟ್ಟ ಕುಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಕಾಯಿ ಮೆಣಸು ಹಾಕೋತೇನೆ. ಕಾಯಿ ಮೆಣಸ ಫ್ರೈ ಮಾಡಿರೋದಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಅದು ಲೇಟ್ ಆಗುತ್ತೆ. ಮೊದಲಿಗೆನೆ ಕುಟ್ಕೋಬೇಕಾಗತ್ತೆ ನಾವು ಇಲ್ಲಿ ಇದನ್ನ ಈ ತರ ಹರ್ಕೋಬೇಕು, ಬೇಗ ಸಣ್ಣ ಆಗುತ್ತೆ. ನೋಡಿ, ಈ ತರ ನಾನೀಗ ಮೆಣಸಿನ್ಕಾಯಿ ಜಜ್ಜಿದ್ದೀನಿ. ಈಗ ಕರಿಬೇವು ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಇದು ಆರೋಗ್ಯಕ್ಕೆ ಒಳ್ಳೇದು. ನಾನು ಇಲ್ಲಿ ಜಾಸ್ತಿ ಪದಾರ್ಥ ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ಸ್ವಲ್ಪ ಪದಾರ್ಥದಿಂದ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ತರ ಕಲ್ಲಲ್ಲಿ ಕೊಟ್ಟು ನೀವು ಬೇಕಾದ್ರೆ ಮಿಕ್ಸಿಲಿ ಕೂಡ ಹಾಕೋಬಹುದು. ನೋಡಿ, ಈಗ ಇದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ಇಲ್ಲಿ ಹುರಿದಿಟ್ಟಿರುವಂಥ ಹೀರೆಕಾಯಿನ ಎಲ್ಲವನ್ನು ಹಾಕೋತಾ ಇದ್ದೀನಿ ನೋಡಿ ಇದಕ್ಕೆ. ಈಗ ಇದು ನೀರು ಸಿಡಿಯುತ್ತೆ ನಮಗೆ ಮುಖಕ್ಕೆ, ನೋಡಿಕೊಂಡು ನಿಧಾನಕವಾಗಿ ಕುಟ್ಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಇದರದ್ದು ಚಟ್ನಿ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಈಗ ಇದನ್ನೆಲ್ಲವನ್ನು ನಾನು ನೈಸಾಗಿ ಕುಟ್ಕೋತೇನೆ. ತುಂಬ ನೈಸ್ ಅವಶ್ಯಕತೆ ಏನಿರಲ್ಲ, ಅಷ್ಟೊಂದು ತರಿ ತರಿಯಾಗಿದ್ದರೆ ಸಾಕು. ಈಗ ಇದನ್ನೆಲ್ಲ ನಾನೀಗ ಕುಟ್ತೇನೆ ನೋಡಿ. ಈಗ ಇಷ್ಟು ಕುಟ್ಟಿದ್ನೆಲ್ಲ, ಇಷ್ಟು ಸಣ್ಣಾಗಿದೆ ನೋಡಿ. ಇದಕ್ಕೆ ನಾನೀಗ ಬೆಳ್ಳುಳ್ಳಿ ಹಾಕೋತೀನಿ ಇದ್ರೊಳಗಡೆನೆ. ಅದನ್ನು ಕೂಡ ಸಣ್ಣದಾಗಿ ಕುಟ್ಕೋಬೇಕು ನೋಡಿ. ಇದು ಬೆಳ್ಳುಳ್ಳಿ ಅದು ಡೆಲಿವರಿ ಆದವರಿಗೆ ತುಂಬ ಒಳ್ಳೇದಿದು. ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ಬೆಳ್ಳುಳ್ಳಿ ಹಾಕಿಬಿಟ್ರೆ ನೋಡಿ. ಮತ್ತೆ ಡೆಲಿವರಿ ಆದವ್ರಿಗೆ ನಾವು ಕರ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಸ್ಕಿಪ್ ಮಾಡ್ಕೊಳ್ಳಿ, ಹಾಕ್ಬಾರ್ದು ಅವರಿಗೆ. ಅವರಿಗೆ ಇದನ್ನು ಕೊಡಲ್ಲ. ಉತ್ತರ ಕರ್ನಾಟಕ ಸೈಡು ಡೆಲಿವರಿ ಆದವ್ರಿಗೆ ಇದನ್ನು ಕೊಡೋದಿಲ್ಲ, ಈ ಬೇರೆ ಕಡೆ ಎಲ್ಲ ಕೊಡ್ತಾರೆ ನೋಡಿ. ಈ ಥರ ಇದನ್ನು ಕೂಡ ಸಣ್ಣದಾಗಿ ಕುಟ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತೇನೆ, ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಇದರೊಟ್ಟಿಗೆ ಎಲ್ಲವನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ. ಈಗ ನೋಡಿ, ಈ ಥರ ಈಗ ಎಲ್ಲ ಮಿಕ್ಸ್ ಆಗಿದೆ, ಕುಟ್ಟಿದ್ದೀನಿ. ಈಗ ನಾನು ಇದನ್ನು ಒಂದು ಬೌಲಿಗೆ ತಗೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ, ಈ ಥರ ತೆಗೆದಿಟ್ಕೊಂಡ್ಬಿಡ್ತೇನೆ. ಈಗ ಇದನ್ನೆಲ್ಲ ನಿಮಗೆ ಸರ್ವ್ ಮಾಡಿದ ಮೇಲೆ ತೋರಿಸ್ತೇನೆ. ನೋಡಿ, ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ನೋಡಿ ಎಷ್ಟು ನಾನು ಕಲ್ಲಲ್ಲಿ ಕುಟ್ಟಿದ್ರು ಸಣ್ಣದಾಗಿ ಕುಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಟೇಸ್ಟ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಇದು ಡಿಲಿವರಿ ಆದವ್ರಿಗಂತೂ ಈ ಥರ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಕೊಡಬೇಕಿದನ್ನು ಈ ಥರ ಮಾಡಿ ನಾವು ಚಟ್ನಿ ಹೀರೆಕಾಯ್ದು ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಇದಕ್ಕೆ ಪದಾರ್ಥಗಳು ಜಾಸ್ತಿ ಯೂಸ್ ಮಾಡಿಲ್ಲ. ಅಲ್ಲಿ ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಎರಡನ್ನು ಸ್ಕಿಪ್ ಮಾಡಿ ಡೆಲಿವರಿ ಆದವ್ರಿಗೆ ಕೊಡೋದಾದರೆ ಅವರು ತಿಂತೀನಿ ಅಂದರೆ ಕೊಡ್ಬೋದು. ಈಗ ಹೇಗೆ ಬಂದಿದೆ ಹೀರೆಕಾಯಿ ಚಟ್ನಿ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಇಲ್ಲಿ ಬಾಳೆ ಗಿಡದ ಹತ್ರ ಬಂದೆ ಗಾರ್ಡನಲ್ಲಿ. ಸಿಕ್ಕಾಪಟ್ಟೆ ಹೂಗಳು, ಗುಲಾಬಿ ಹೂ ಫುಲ್ಲಾಗಿ ಎಲ್ಲ ಉದುರಿ ಬಿದ್ದವು. ಇದ್ರದ್ದು ಎಲೆ ಕಟ್ ಮಾಡ್ಬೇಕಂತೇಳಿ ಬಂದೀನಿ. ಎಲೆ ಅಲ್ಲ, ಸಾರಿ ಫ್ರೆಂಡ್ಸ್, ಮಗ್ಗಿ ಮಗ್ಗಿ ಕಟ್ ಮಾಡ್ಬೇಕಂತ ಬಂದೀನಿ. ತೋರಿಸ್ತೇನೆ ನೋಡಿ. ನೋಡಿ ಇಲ್ಲಿ ಹೂವಾಗಿ ಹೇಗೆ ನಿಂತಾವು ಫ್ರೆಂಡ್ಸ. ಇಲ್ಲಿಗೆ ಏನು ನೀವು ಮೂರು ಹೂವು ಆಗ್ಯಲ್ಲ, ನಾ ಇಲ್ಲಿಗೆ ಹಚ್ಚಿ ಕಟ್ ಮಾಡಿಬಿಡ್ತೇನೆ ನೋಡಿ. ಇಲ್ಲಿಂದ ಮತ್ತೆ ಚಿಗುರು ಫುಲ್ ಆಚೆ ಈಚೆ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅದು ಕುಡಿ ಚಿಗುರು ಬರಲಿಕ್ಕೆ. ಅದಕ್ಕಾಗಿ ಕೂಡಲೇ ಎಲೆಗಳು ಒಣಗಿದು ಹೂವು ಒಣಗಿದ ತಕ್ಷಣ ಈ ಥರ ಕಟ್ ಮಾಡಿಬಿಡ್ಬೇಕು ನೋಡಿ. ನಾನು ಆಗಲೇ ಕಟ್ ಮಾಡಿಬಿಡ್ತಿದ್ದೆ. ಇಲ್ಲಿ ಹುಲ್ಲಲ್ಲಿ ಬರ್ಲಿಕ್ಕೆ ಸ್ವಲ್ಪ ಭಯ ಆಗತೈತಿ ಫ್ರೆಂಡ್ಸ್. ಫುಲ್ಲು ಮೊಗ್ಗಿ ನೋಡಿ, ಎಲ್ಲ ಫುಲ್ಲು ಮೊಗ್ಗಿಯಾಗಿ ಬಿದ್ದುಬಿಟ್ಟಾವು ಅರಳಿ. ಮತ್ತು ಏನು ಗೊತ್ತಾ, ಇದರಲ್ಲಿ ಕಂಬಳಿ ಹುಳ ಒಂದದಾವು ಫ್ರೆಂಡ್ಸ್, ಅದಕ್ಕೆ ಹೆದರಿಕೆ ಆಗತ್ತೆ ಫ್ರೆಂಡ್ಸ. ಏನೋ ಒಂದು ಹೇಳ್ತೇನೆ ಅಂತ ಹೇಳಿದ್ದೆ ನಿಮಗೆ ಬೆಳಗ್ಗೆ, ಏನಂಥೇಳಿ ಈಗ ಹೇಳ್ತೇನೆ ನೋಡಿ. ಏನು ಗೊತ್ತಾ, ನಿನ್ನೆ ನೈಟು ಎಡಿಟ್ ಮಾಡಿ ಮಲಗಬೇಕಾದ್ರೆ ನನಗೆ ತುಂಬ ಟೈಮ್ ಆಯಿತು. ಅದೇ ಟೈಮಿಗೆ ಸ್ವಲ್ಪ ಯಜಮಾನ್ರು ಕೂಡ ಹುಷಾರಿರಲಿಲ್ಲ, ಅವರು ಕೂಡ ಲೇಟ್ ಮಾಡೇ ಮಲ್ಕೋತೀನಿ ಅಂಥೇಳಿ ತುಂಬ ಕೆಮ್ತಾ ಇದ್ದರು. ಅವರು ಕೂಡ ಲೇಟ್ ಮಾಡೇ ಮಲಗಿದ್ರು. ಹಾಗಾಗಿ ನಾನು ಮಲ್ಕೋಬೇಕಾದ್ರೆ ಸಾಧಾರಣ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ನೋಡಿ ಇಲ್ಲೊಂದು ಎರಡು ಮೂರಿದೆ. ಹಾಂ, ಆವಾಗ ಏನು ಗೊತ್ತಾ ಫ್ರೆಂಡ್ಸ್, ಯಾರೋ ಮಾತಾಡಿದ ಹಾಗೆ ಮಾತಾಡಿದ ಹಾಗೆ ಕೇಳಿಸ್ತಾ ಇದೆ ನಮಗೆ. ಆದರೂ ಯಾರೋ ಒಬ್ಬರು ಕಾಣ್ತಾ ಇಲ್ಲ. ಎಲ್ಲಿ ಅಂದರೆ ಯಾರೋ ಕಾಣ್ತಾನೇ ಇಲ್ಲ. ನೋಡಿದರೆ ಯಾರು ಜನನೂ ಕಾಣ್ತಾ ಇಲ್ಲ, ಏನೂ ಇಲ್ಲ. ಕಿಟಕಿಯಿಂದ ನೋಡಿದರೆ ಬರೀ ಸ್ವರ ಮಾತ್ರ ಕೇಳ್ತಾಯಿದೆ. ಟೈಮ್ ಎಷ್ಟು ಗಂಟೆ ಗೊತ್ತಾ ಫ್ರೆಂಡ್ಸ್ ಅವಾಗ? ಫ್ರೆಂಡ್ಸ್ ಆವಾಗ ಟೈಮ್ ಎಷ್ಟು ಗಂಟೆ ಗೊತ್ತಾ? ರಾತ್ರಿ ಹನ್ನೆರಡು ಗಂಟೆ ಮೇಲೆ ಆಗಿತ್ತು. ನಾನು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಮಲ್ಕೋಬೇಕನ್ನುವಾಗ ದನಿ ಕೇಳಲಿಕ್ಕೆ ಹತ್ತಿತ್ತು ಹೊರಗಡೆದು. ಆದರೆ ಯಾರು ಅನ್ನೋದು ಗೊತ್ತಿಲ್ಲ, ಯಾರು ಅದು ಗಂಡಸ್ರ ದನಿ ಅನ್ನೋದು ಗೊತ್ತಾಕಿದ್ದಿಲ್ಲ, ಹೆಣ್ಮಕ್ಳ ದನಿ ಅನ್ನೋದು ಗೊತ್ತಾಕಿದ್ದಿಲ್ಲ.
ಯಾರ್ದು ಅನ್ನೋದು ಸಹ ಗೊತ್ತಾಗ್ತಿರ್ಲಿಲ್ಲ. ಆದರೂ ಭಯ ಆಗ್ತಿತ್ತು. ನಮ್ಮ ಯಜಮಾನ್ರನ್ನ ಬಾಗಿಲು ತೆಗೆದು ಹೊರಗಡೆ ಹೋಗ್ತೀನಿ ಅಂತಿರೋ, ಅವ್ರು ಹೊರಗಡೆ ಹೋಗ್ಲಿಕ್ಕೆ ನಾನು ಬಿಡಲಿಲ್ಲ. ತುಂಬ ಭಯ ಆಗಿಬಿಡ್ತು. ಭಯ ಅಂದರೆ ಸಿಕ್ಕಾಪಟ್ಟೆ ಭಯನ ಅನಿಸ್ಬಿಡುತ್ತೆ ನಿನ್ನೆ ನೈಟು. ಯಾವಾಗಲೂ ಈ ಥರ ಆಗಿಲ್ಲ, ಫಸ್ಟ್ ಟೈಮ್ ನಂಟ್ಲೆ ಒಂಥರ ಭಯ ಆಗಿಬಿಡುತ್ತೆ. ನಮ್ಮ ಯಜಮಾನ್ರು ಸ್ಟಾರ್ಟಿಂಗ್ ಇದನ್ನು ಮಾಡಿರಲಿಲ್ಲ, ಅವ್ರು ಕೂಡ ನಂಬಿರಲಿಲ್ಲ. ಯಾರೋ ಫೋನ್ ಹಚ್ಕೊಂಡು ಕೂತಿದ್ದಾರೆ ನೋಡ್ತಿರ್ಬೋದು ಅಂತ. ರಾತ್ರಿ ಹನ್ನೆರಡು ಗಂಟೆ ಯಾರು ಫೋನ್ ನೋಡ್ತಿರ್ತಾರೆ ಫ್ರೆಂಡ್ಸ್ ಅಷ್ಟೊತ್ತಿಗೆಲ್ಲ. ಹಾಗಾಗಿ ಇದು ಒಂಥರ ಭಯ ಆದಂಗೆ ಆಯಿತು. ಯಜಮಾನ್ರು ಕೂಡ ಇಲ್ಲ ನೋಡ್ತೀನಿ ಅಂತಿದ್ರು, ನಾನು ಅವರನ್ನು ನೋಡ್ಲಿಕ್ಕೆ ಬಿಡಲೇ ಇಲ್ಲ. ಏನು ಹಾವು ಬಂದಾಗೆ ಅನಿಸ್ತಾ ಇದೆ ಅಲ್ಲಿ ಬಂದಿದೆ ಅಂತ ಅನಿಸುತ್ತೆ ಬಾಳೆ ಗಿಡದ ಹತ್ರ ಫ್ರೆಂಡ್ಸ. ಹುಲ್ಲೆಲ್ಲ ತುಂಬ ಅಳ್ಳಾಡ್ತಾ ಇದೆ. ಹುಲ್ಲಲ್ಲಿರೋದ್ರಿಂದ ಏನೂ ಕಾಣೋದೇ ಇಲ್ಲ ಅದೀಗ ಬಂದದ್ದು. ಏನೋ ಒಂಥರ ನಿನ್ನೆ ಸಿಕ್ಕಾಪಟ್ಟೆ ಭಯ ಅನಿಸ್ಬಿಡ್ತು ಫ್ರೆಂಡ್ಸ್. ಬೆಳಗ್ಗೆ ನಿದ್ದೆನೇ ಇಲ್ಲ ನಿನ್ನೆ ನೈಟ್. ಅವ್ರ ದನಿನೇ ಒಂದು ಸಾಧಾರಣ ಒಂದು ಎರಡರಿಂದ ಮೂರು ಗಂಟೆವರೆಗೂ ಮತ್ತೆ ಕೇಳಿದೆ, ಅವ್ರದ್ದು ಸ್ವರ ಕೇಳ್ತಿತ್ತು. ಯಾರನ್ನೋದು ಅಷ್ಟು ಕನ್ಫರ್ಮಾಗಿ ಗೊತ್ತಾಗಲಿಲ್ಲ. ಅವರು ಗಂಡಸರ ಹಾಗೇನೂ ಕೇಳಿಲ್ಲ, ಹೆಣ್ಮಕ್ಳಾಗೇನು ಸ್ವರ ಕೇಳಿಲ್ಲ, ಒಂಥರ ಬೇರೆನೇ ಕೇಳತ್ತಿತ್ತು. ಭಯ ಆಯಿತು ನನಗೂ ಕೂಡ, ತುಂಬಾ ಭಯ ಆಯಿತು ನಿನ್ನೆ. ಹೆದರ್ಕೊಂಡ್ಬಿಟ್ಟಿದ್ದೆ ನಾನು. ಬೆಳಗ್ಗೆ ಕೂಡ ಅಲ್ಲಿ ಬೇಗ ಏಳಬೇಕು, ಶ್ರೇಯಾ ಕೂಡ ಬೇಗ ಹೋಗ್ತಾಳೆಲ್ಲ ಕಾಲೇಜಿಗೆ, ಎಂಟು ಗಂಟೆ ಹೋಗ್ತಾಳೆ, ಅವಳಿಗೆ ತಿಂಡಿ ಮಾಡಿಕೊಡ್ಬೇಕು ಅನ್ನೋದೊಂದು ಇದು ಇರುತ್ತೆ. ಮತ್ತು ಬೇಗ ಅವಳು ನಾಲ್ಕೂವರೆಗೆ ಏಳ್ತಾಳೆ ಅಭ್ಯಾಸ ಮಾಡಲಿಕ್ಕೆಲ್ಲ. ಅದಕ್ಕಾಗಿ ಒಂಥರ ಅವಳಿಗೆ ಹೇಳಿದರೆ ಹೆದರ್ತಾಳೆ ಏನೋ ಅಂತ ಅವಳಿಗೆ ಹೇಳೇ ಇಲ್ಲ ಫ್ರೆಂಡ್ಸ್ ನಾನು ಬೆಳಗ್ಗೆ ಕೂಡ. ಅಮ್ಮ ಯಾಕಮ್ಮ ನಿದ್ದೆ ಮಾಡಿಲ್ಲ ನಿನ್ನೆ ನೈಟ್ ಅಂದ್ಲು. ಏನಿಲ್ಲಮ್ಮ ಅಂಥೇಳಿ ಸುಮ್ಮನೆ ಅವಳಿಗಿಲ್ಲ ನಿದ್ದೆ ಆಗಿದೆ ಅಲ್ಲ, ನಿದ್ದೆ ಆಗಿ ಕಣ್ಣು ಅದು ಕಣ್ಣು ಗೊತ್ತಾಗುತ್ತೆ ನೈಟ್ ನಿದ್ದೆ ಮಾಡಲ್ದವ್ರಿಗೆ. ಅವಳು ಕೇಳಿದ್ಲು ಎದ್ದ ತಕ್ಷಣ ಯಾಕಮ್ಮ ನಿದ್ದೆ ಮಾಡಿಲ್ಲ ಅಂತಂದ್ಲು. ನಿದ್ದೆ ಮಾಡೇ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ಅವಳಿಗೆ. ನಮ್ಮ ಯಜಮಾನ್ರು ಮಲ್ಕೊಂಡಿಲ್ಲ ಫ್ರೆಂಡ್ಸ್ ರಾತ್ರಿ ನಿನ್ನೆ, ನಾನು ಕೂಡ ಮಲಗಿಲ್ಲ. ಅವರು ಬಾಗಿಲು ತೆಗೆದು ನೋಡ್ತೀನಿ ಅನ್ನೋರು, ನಾನು ಬೇಡ ಅಂತ ಹೇಳೋದು. ಮತ್ತು ಬೆಳಗ್ಗೆ ಒಂಥರ ಭಯ ಆದಂಗೆ ಆಯಿತು. ನಮ್ಮ ಅಮ್ಮ ಕಾಲ್ ಮಾಡಿದ್ರು, ಅವ್ರಿಗೆ ಹೇಳಿದೆ, ಅವ್ರು ಬೈದರು, ಬಾಗಿಲು ತೆಗೆದು ನೋಡ್ಲಿಕ್ಕೆ ಹೋಗ್ಬೇಡಿ ಅಷ್ಟೊತ್ತಿಗೆ, ಯಾರು ಹಾಕಿರೋ ಬೆಳಗ್ಗೆನೇ ನೋಡಿ ಅಂಥೇಳಿ. ಆಯ್ತು ಅಂಥೇಳಿ ಸುಮ್ಮಾಗಿ ಫ್ರೆಂಡ್ಸ್. ಇವತ್ತು ಗೊತ್ತಿಲ್ಲ ಇವತ್ತು ಏನಾಗುತ್ತೆ ಅಂಥೇಳಿ. ನಿನ್ನೆ ನೈಟ್ ಆ ಥರ ಆಗಿಬಿಟ್ಟಿದೆ ನಮಗೆ. ಇವತ್ತೇನಾಗುತ್ತೆ ಅಂಥೇಳಿ ನೋಡ್ತೇವೆ ಫ್ರೆಂಡ್ಸ್, ಯಾವ ಥರ ಇದೆ ಅಂಥೇಳಿ. ನಿನ್ನೆ ಯಾಕೋ ಆ ಥರ ಆಗಿಬಿಡ್ತು ನೋಡಿ, ಹೆದರಿಕೆ ಆಗಿಬಿಡುತ್ತೆ ಫ್ರೆಂಡ್ಸ್. ಆ ಥರ ಅನಿಸುವಾಗ ಸಿಕ್ಕಾಪಟ್ಟೆ ಹೆದರ್ಬಿಟ್ಟಿದೆ ರಾತ್ರಿ ಮಾತ್ರ ನಾನು. ಅಯ್ಯೋ ಯಾಕಾದರೂ ನನಗೆ ಬೇಗ ನಿದ್ದೆ ಬರ್ತಾಯಿತ್ತು. ಎಡಿಟ್ ಒಂದು ಮಾಡೋದಿತ್ತಲ್ಲ ಫ್ರೆಂಡ್ಸ್, ಎರಡು ಚಾನಲ್ಗೆ ಎಡಿಟ್ ಮಾಡಿ ಅದನ್ನು ಡೌನ್ಲೋಡಿಗೆ ಹಾಕಿ ಇದನ್ನು ಮಾಡುವಷ್ಟರಲ್ಲಿ ಟೈಮ್ ತುಂಬ ಹೋಗುತ್ತೆ. ಅದಕ್ಕಾಗಿ ಅದು ನಂಗೆ ನಿದ್ದೆ ಕೂಡ ನಿನ್ನೆ ಅದು ಎಡಿಟ್ ಮಾಡ್ತಾಯಿದ್ದೆ ಇನ್ನೂ ನನ್ನ ಟೈಮ್ ಸಾಧಾರಣ ನಾನು ಮಲಗುವಾಗ ಎಡಿಟ್ ಮಾಡಿ ಡೌನ್ಲೋಡ್ ಮಾಡ್ಬೇಕಾದ್ರೆ ಎರಡು ಗಂಟೆ ಒಂದೂವರೆ ಗಂಟೆ ಈ ಥರ ಆಗುತ್ತೆ ನಂಗೆ ರಾತ್ರಿ ಒಂದೊಂದು ದಿನ. ನಿನ್ನೆ ಕೂಡ ಲೇಟ್ ಆಗ್ತಿತ್ತು ನನಗೆ, ಎರಡು ಚಾನಲ್ಗೆ ಎಡಿಟ್ ಮಾಡೋದಿತ್ತು, ಲೇಟ್ ಆಗ್ತಿತ್ತು.
ಅದೇ ಅಂತ ಅಂದ್ಕೊಂಡೆ, ಆವಾಗ ಮಾಡ್ತಾನೇ ಇದ್ದೆ. ಅದು ಸ್ವರ ಕೇಳ ಎಡಿಟ್ ಸಹ ಮಾಡಿಲ್ಲ ಫ್ರೆಂಡ್ಸ್ ನಾನು. ನೋಡಿ ಆ ಥರ ಆಗಿಬಿಡ್ತೀನಿ, ಅಷ್ಟು ಹೆದರಿಕೆ ಆಗಿಬಿಡ್ತು ನೋಡಿ. ಏನಂತೇಳಿ ಗೊತ್ತೂ ಆಗಿಲ್ಲ ನಮಗೆ. ನಾನು ಯಜಮಾನ್ರಿಗೆ ಅಂದೆ, ನೋಡಿ ಹುಳ ಕೂತಿದ್ದಕ್ಕೆ ಯಜಮಾನ್ರಿಗೆ ಅಂದೆ, ಅಲ್ಲಿ ಆ ಮನೆ ಕಟ್ತಾ ಇದ್ದಾರಲ್ಲ, ಅಲ್ಲಿ ಮುಂಚೆ ರಾಜಸ್ಥಾನದವ್ರಿದ್ದರು ಅವರು. ನೈಟೆಲ್ಲ ಅಲ್ಲಿ ಮೇಲ್ಗಡೆ ಕೂತು ಪಾರ್ಟಿ ಎಲ್ಲ ಮಾಡ್ತಿದ್ರು ಅವರು, ಡ್ರಿಂಕ್ಸ್ ರಾತ್ರಿ ಟೈಮಲ್ಲಿ. ನಾನು ಅವರೇ ಮಾತಾಡ್ತಾ ಇದ್ದಾರೆ ಅಂತೇಳಿ ಅಂದ್ಕೊಂಡಿದ್ದೆ. ಅವರು ಒಂದು ವಾರದಿಂದ ಬಂದಿಲ್ಲ ಅವರು ಕೆಲಸಕ್ಕೆ, ಬೇರೆ ಜನ ಬರ್ತಾಯಿದ್ದಾರೆ ಅಲ್ಲಿ ಕೆಲಸಕ್ಕೆ. ಈಗೂ ಟ್ಯಾಂಕ್ ಕಾಣ್ತಾಯಿದೆ, ಈಗೂ ಇದ್ದಾರೆ ಕೆಲಸಕ್ಕೆ, ಏಳೆಂಟು ಜನ ಇದ್ದಾರೆ ಈಗೂ ಕೂಡ. ಆದರೆ ಇಲ್ಲಿ ಅವರು ಬರ್ತಾ ಇರೋದ್ರಿಂದ ಅವರು ಸಾಯಂಕಾಲ ಆರು, ಐದೂವರೆ ಆರು ಗಂಟೆಗೆ ಹೊರಟು ಬಿಡ್ತಾರೆ. ಈಗ ರೆಡಿ ಆಗ್ತಾಯಿದ್ದಾರೆ ಅವ್ರು ಹೊರಡಲಿಕ್ಕೆ. ಅವರು ಇರುವುದಿಲ್ಲ. ಮತ್ತು ಅವರಿಬ್ಬರು ಕೆಲಸದವ್ರು ಇದ್ದಾರೆ, ಅವ್ರು ಪಾಪ ಹಿಂದ್ಗಡೆ ರೂಮಲ್ಲಿ ಇದ್ದು ಬಿಡ್ತಾರೆ. ಅವರು ಇಬ್ಬರು ಗಂಡ ಹೆಂಡ್ತಿ ಇದ್ದಾರೆ. ಅವರು ಅವರು ಏಳು ಗಂಟೆ ಆದರೆ ಈ ಕಡೆಗೆ ಬರೋದೇ ಇಲ್ಲ ಪಾಪ ಅವರು. ಏಳು ಗಂಟೆಗೆ ರೂಮ್ ಒಳಗಡೆ ಹೋದರೆ ಬೆಳಗ್ಗೆ ಆರು ಗಂಟೆಗೆ ಹೊರಗೆ ಬರ್ತಾರೆ ಪಾಪ. ಅವರು ಕೂಡ ಇಬ್ಬರೇ ಇರೋದ್ರಿಂದ ಹೆದರ್ತಾರಲ್ಲ. ಹಾಗಾಗಿ ನಾ ಇಲ್ಲಿ ಹೆದರಿಕೆ ಕಾರಣ ಏನು ಗೊತ್ತಾ ಫ್ರೆಂಡ್ಸ್, ಈ ಥರ ಅಂದರೆ ಈ ಥರ ಕಾಡು ಥರ ಇದೆ, ಎಲ್ಲಿ ಯಾರು ಬಂದು ಕೂತ್ಕೋತಾರೆ ನೈಟ್ ಅನ್ನೋದೇ ಗೊತ್ತಾಗಲ್ಲ. ಅದೇ ಹೆದರಿಕೆ ನಮಗೆ, ಬೇರೆ ಏನೂ ಹೆದರಿಕೆ ಇಲ್ಲ. ಮುಂಚೆಯಿಂದನೂ ಇದೆ ಈ ಥರ ಹೆದರಿಕೆ. ಮುಂಚೆನ ಈಗ ಒಳ್ಳೇದು ಫ್ರೆಂಡ್ಸ್. ಈಗ ನೋಡಿದರೆ ಎಷ್ಟೇನು ಬೆಟರ್ ಮುಂಚೆಕ್ಕಿಂತನೂ. ಈಗ ಇಲ್ಲಿ ಮನೆ ಆಗಿದೆ ಸದ್ಯ. ಇಷ್ಟರಲ್ಲಿ ಒಕ್ಲು ಕೂಡ ಒಕ್ಲು ಕೂಡ ಇದೆ, ಅಂದರೆ ಮನೆ ಗೃಹ ಪ್ರವೇಶ ಇದೆ. ಅದಕ್ಕಾಗಿ ಇಲ್ಲಿ ನೋಡಿ ಅವರು ಬಾಡಿಗೆಗೆಲ್ಲ ಬರ್ತಾರೆ ಜನ. ಇನ್ನು ಅಷ್ಟು ನಮಗೆ ಮತ್ತೆ ಶಬ್ದ ಜಾಸ್ತಿ ಆಗುತ್ತೆ, ಆವಾಗ ಹೆದರಿಕೆ ಆಗೋದಿಲ್ಲ ಅಷ್ಟು. ಈಗ ನಾವು ಒಬ್ಬರೇ ಇರೋದ್ರಿಂದ ಇಲ್ಲಿ ಸ್ವಲ್ಪ ಹೆದರಿಕೆ ಆಗುತ್ತೆ. ಮುಂಚೆಯಿಂದನೂ ಸ್ವಲ್ಪ <laughs> ಇದೆ. ಮುಂಚೆಯಿಂದ ಮಾತಾಡೋರು ನೋಡ್ತಿದ್ವಿ ನಾವು, ಕಣ್ ಕಣ್ಣಿಂದ ನೋಡ್ತಿದ್ವಿ, ಓ ಅಲ್ಲಿ ಇದ್ದಾರೆ ಮಾತಾಡ್ತಾ ಇದ್ದಾರೆ ಅನ್ನಿಸ್ತಿತ್ತು. ನಿನ್ನೆ ಯಾರ್ದು ಏನು ಕ ಯಾರು ಮನುಷ್ಯರೋ ಏನು ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ, ಆ ಥರ ಆಗಿತ್ತು ನೋಡಿ. ಈ ಥರ ಹುಲ್ಲಿರುವಾಗ ಎಲ್ಲಿ ಯಾರು ಬಂದು ಕೂತ್ರು ನಮಗೆ ಕಾಣೋದಿಲ್ಲ. ತೋರಿಸ್ತೇನೆ ಒಂದು ಸತಿ ಯಾವ ಥರ ಇದೆ ನಮ್ಮ ಮನೆ ಹತ್ರ ಅಂಥೇಳಿ ನೋಡಿ. ಅದು ಹುಲ್ಲು ಎಷ್ಟು ದಪ್ಪ ಇದೆ ಗೊತ್ತಾ ಫ್ರೆಂಡ್ಸ್, ಅದರೊಳಗಡೆ ನಾವು ಕೂತ್ಕೊಂಡ್ರೆ ಕಾಣೋದೇ ಇಲ್ಲ. ಅಷ್ಟು ಹುಲ್ಲು ಒಂಥರ ಟೈಟಾಗಿದೆ ಅದು, ಇದು ಇಲ್ಲ ಅಷ್ಟು ಗಟ್ಟಿಯಾಗಿ ಹಿಡಿದು ಬಿಡುತ್ತೆ, ಆ ಥರ ಇದೆ ಹುಲ್ಲು. ಇಲ್ಲಿ ನಮ್ಮದು ಕೂಡ ಹಾಗೆ ಇದೆ ನೋಡಿ. ಇಲ್ಲಿ ಆ ಕಡೆಗೆಲ್ಲ ಸ್ವಲ್ಪ ತೆಗ್ದೀವಿ, ಮತ್ತು ಬಟ್ಟೆ ಹಾಕ್ಲಿಕ್ಕೆ ಹೋಗೋ ಕಾಲಲ್ಲೆಲ್ಲ ತುಳಿತೀವಲ್ಲ, ಅದು ಇದು ಅನ್ಸಲ್ಲ ನೋಡಿ. ಇಲ್ಲಿ ಎಲ್ಲ ನೋಡಿ ಆ ಥರ ಇದೆ, ಕಾಣಿಸುತ್ತಾ ನಿಮಗೆ? ಇದೆಲ್ಲ ಮತ್ತು ನಮ್ಮದೇ ಅನ್ಕೋಬಿಡಿ, ನಮ್ಮದಲ್ಲ ಫ್ರೆಂಡ್ಸ್ ಇದು. ನಮ್ಮದಾದರೆ ನಾವು ಕ್ಲೀನ್ ಮಾಡ್ಕೋತೀವಿ, ಬೇರೆಯವ್ರದ್ದು ಇದು. ಆ ಕಡೆದೆಲ್ಲ ನೋಡಿ ಫುಲ್ ನೋಡಿ ಯಾವ ಥರ ಇದೆ ಗಿಡಗಳು ನೋಡಿ, ಮೇಲ್ಗಡೆ ಎಲ್ಲ ಹೋಗಿದೆ ಈ ಥರ.
ನೋಡಿ ಇಲ್ಲಿ ಹೀಗೆ ಇರುವಾಗ ಗೊತ್ತೇ ಆಗಲ್ಲ ಫ್ರೆಂಡ್ಸ್, ಎಲ್ಲಿ ಯಾರು ಬಂದರು ಏನೂ ಗೊತ್ತಾಗಲ್ಲ. ನೋಡಿ, ನಮ್ಮದು ಎಂಡಿಗೆ ನಮ್ಮ ಮನೆಯೇ ಲಾಸ್ಟ್ ಇದೆ ಈ ಕಡೆಗೆ, ಆ ಕಡೆದೆಲ್ಲ ಇದು ಬೇರೆಯವ್ರದ್ದೇ. ಇದೆಲ್ಲ ನಾವು ಇಷ್ಟೆಲ್ಲ ಇಲ್ಲೇನು ಬೈಲು ಅನ್ಸುತ್ತಲ್ಲ, ಇದೆಲ್ಲ ನಾವೇ ಕಟ್ ಮಾಡ್ತಿರೋದು. ಅಂದರೆ ನಮ್ಮ ಮನೆಗೆಲ್ಲ ಈ ಥರ ಗಿಡಗಳು ತಾಕ್ತಾವ ಅಂಥೇಳಿ ನಾವೇ ಕಟ್ ಮಾಡ್ತೀವಿ. ನೋಡಿ ಇಲ್ಲಿದು ಎಷ್ಟೋ ಸತಿ ನಿಮಗೆ ವಿಡಿಯೋದಲ್ಲಿ ಬಂದಿದೆ. ನಮ್ಮ ಸೀಟ್ ಮೇಲೆ ಮರ ಬಿದ್ದು ಸೀಟ್ ನೋಡಿ ಒಂದು ಫುಲ್ ಒಡೆದು ಕೆಳಗೆ ಬಿದ್ದಿತ್ತು. ನಾವು ಹೊಸ ಸೀಟ್ ಸಹ ಹಾಕಿಲ್ಲ ಫ್ರೆಂಡ್ಸಲ್ಲಿ, ಅದೇ ತುಂಡು ಬಿದ್ದದನ್ನು ಜೋಡಿಸೀವಿ ಅಷ್ಟೇ. ನೋಡಿ ಇಲ್ಲಿ ಈಗ ಇದನ್ನು ಕಡಿಬೇಕು, ಈಗ ಮರ ಕಡಿಬೇಕು. ಇದು ಬಂದಿದೆ ನೋಡಿ ನಮ್ಮ ಮನೆ ಕಡೆನೇ ಈಗ. ಮತ್ತು ಇಲ್ಲಿ ನೋಡಿ ಪೇರಳೆ ಗಿಡ ಇತ್ತು, ಎಷ್ಟು ಹೈಟ್ ಇತ್ತು ನಮ್ಮದು, ಹೇಗೆ ಬಿದ್ದುಕೊಂಡಿದೆ ಅದು ಕೂಡ ನೋಡಿ ಕಾಣ್ತಿರ್ಬೋದಲ್ಲ ಯಾವ ಥರ ಆಗಿದೆ. ಇಲ್ಲಿ ಈ ಕಡೆಗೆ ಸ್ವಲ್ಪ ನಮ್ಮದು ಸ್ಥಳ ಇದೆ, ಬಾಳೆ ಗಿಡದ ಆಚೆವರೆಗೂ ಇದೆ ನೋಡಿ, ಹೀಗೆ ಇದೆ ಫ್ರೆಂಡ್ಸ. ಬಾಳೆಗೊನೆ ಬಿಟ್ಟಿದೆ ಅಂತ ಹೇಳಿದ್ನಲ್ಲ ನೋಡಿ ಇಲ್ಲಿ, ಇದು ಏಲಕ್ಕಿ ಬಾಳೆಗೊನೆ, ಏಲಕ್ಕಿ ಬಾಳೆಗೊನೆ ಬಂದಿದೆ. ಇದೊಂದು ಆಚೆ ಒಂದಿದೆ. ಏನು ಮಾಡೋದು ನೋಡಿ ಈ ಥರ ಇದೆ. ಅದಕ್ಕೆ ಫ್ರೆಂಡ್ಸ್ ಜಾಸ್ತಿ ನಾವು ಹೊರಗೆ ಬರೋದಿಲ್ಲ, ಸ್ವಲ್ಪ ಹೆದರಿಕೆ ಆಗುತ್ತೆ ಅಂಥೇಳಿ ನಾನು ಬರೋದಿಲ್ಲ, ಈ ಥರ ಆಗುತ್ತೆ ಅಂಥೇಳಿ. ಫ್ರೆಂಡ್ಸ್ ಈ ಸಾಯಂಕಾಲ ಇಲ್ಲಿ ನಾನು ಚಪಾತಿ ಮಾಡಿದೆ ಆಲ್ರೆಡಿ. ನೋಡಿ ಶ್ರೇಯಮ್ಮ ಲಟ್ಟಿಸಿ ಲಟ್ಟಿಸಿ ಇಟ್ಕೊಳತ್ತಾಳು. ಗ್ಯಾಸ್ ಆನ್ ಐತಿನಲ್ಲ ತಂಗಿ, ಅವಳು ಲಟ್ಟಿಸಿ ಲಟ್ಟಿಸಿ ಇಟ್ಕೊಳತ್ತಾಳು ಫ್ರೆಂಡ್ಸ. ಇಲ್ಲಿ ಗುಳ್ಳ ಪದಾರ್ಥ ಕೂಡ ಮಾಡಿದೆ ಆಲ್ರೆಡಿ. ಸ್ವಲ್ಪ ಚಪಾತಿ ಮಾಡ್ತಾಯಿದ್ದಾಳೆ, ಮಾಡಲಿ ಅವಳಿಗೆ. ಹಾಂ, ಅವ್ರ ಪಪ್ಪಾಗ ಅವಳೇ ಮಾಡಬೇಕು ಅಂದರೆ ಸರಿಯಾಗುತ್ತೆ ಅಂತೆ ಫ್ರೆಂಡ್ಸ. ಮತ್ತು ಇಲ್ಲಿ ಅನ್ನ ಮಾಡ್ಬೇಕಂಥೇಳಿ ಅಕ್ಕಿ ಕೂಡ ಹಸ್ರು ಮಾಡಿಟ್ಟಿವಿ ಈಗಲೇ, ಅಂದರೆ ದೀಪ ಹಚ್ಚೋಕ್ಕಿಂತ ಮುಂಚೆನೇ ದೇವರಿಗೆ. ಪಾತ್ರೆನೂ ಆಗಿದೆ ಸೊ ಫ್ರೆಂಡ್ಸ್ ಎಲ್ಲ. ಬೇಸ್ಕೊಂಬಿಡ್ತಂಗೆ ಒಟ್ಟು ಗಂಟ್ಲೆ.